ಕಮೆಂಟ್ಗಳು ಜನ ಕೂಡ ಆ ಸಿನಿಮಾದ ಬಗ್ಗೆ, ನನ್ನ ಯಾವುದೇ ಟೀಸರ್ ಅಥವಾ ಟ್ರೇಲರ್ ರಿಲೀಸ್ ಆದರೆ ನನ್ನ ಕಮೆಂಟ್ಗಳನ್ನ ಓದ್ತೀನಿ, ಜನ ಹೇಗೆ ರಿಯಾಕ್ಟ್ ಮಾಡಿರ್ತಾರೆ ಅಂತೇಳಿ.
ಹೌದು ಹೌದು
ಒಳ್ಳೆ ಪಾಸಿಟಿವ್ ಆದಂಥ ರೆಸ್ಪಾನ್ಸೇ ಇದೆ ಅದರೆಲ್ಲ ನೋಡುವಾಗ.
ಹೌದು
ಸೊ ನಿಮ್ಮ ಮೇಲೆ ಜವಾಬ್ದಾರಿ ಕೂಡ ಜಾಸ್ತಿ ಇದೆ.
ಹೌದು
ರಿಲೀಸ್ಗೆ ಇನ್ನೇನು ಕೆಲವೇ ದಿನಗಳು ಬಾಕಿ ಇದೆ.
ಹೌದು.
ಹೇಗಿದೆ ಸರ್ ಎದೆಯೊಳಗೆ ಡವಡವ?
ಇಲ್ಲ, ಅದು ಒಂದು ಕಡೆ ಎಕ್ಸೈಟ್ಮೆಂಟ್ ಇದೆ, ಒಂದು ಕಡೆ ಕಾನ್ಫಿಡೆಂಟ್ ಇದೆ, ಒಂದು ಕಡೆ ಭಯ ಇದೆ, ಎಲ್ಲರೂ ಎಲ್ಲ ಮಿಕ್ಸ್ ಆಗಿದೆ.
ಹಾಂ ಹಾಂ ಸರ್, ನಿಮಗೆ ನೀವು ಹೇಳಿದ್ರಿ ಇದು ನಾನು ಬರೀ ನಟನಾಗಿ ಈ ಸಿನಿಮಾ ನಾನು ನೋಡ್ತಿಲ್ಲ, ಇದು ನನ್ನದೇ ಸಿನಿಮಾ ಅನ್ನೋ ಥರ ಹೇಳ್ತಾ ಇದ್ರಿ. ನಿಮಗೆ ಹೇಗಿದೆ ಸರ್?
ಇದು ನಿಜವಾಗ್ಲೂ ನನಗೆ ತಾಯಿ ಮಗುವಿಗೆ ಜನ್ಮ ಕೊಡಬೇಕಾದ್ರೆ ಎಷ್ಟು ನಾವಂತೂ ಆ ನೋವನ್ನು ಅನುಭವಿಸಿಲ್ಲ, ಆದರೆ ಅಷ್ಟು ಒಳಗಿನ ಬೇಗುದಿ ಕಾಡ್ತಾ ಇದೆ.
ಹ್ಞೂ ಹ್ಞೂ
ಆದರೆ ಒಂದು ನಂಬಿಕೆ ಇದೆ, ಪ್ರಪಂಚಕ್ಕೆ ಕನ್ನಡ ಸಿನಿಮಾ ಅದ್ಭುತತೆಗಳನ್ನು ಕೊಟ್ಟಂಥ ಕನ್ನಡ ಸಿನಿಮಾ ರಂಗ.
ಹ್ಞೂ
ಸೊ ಹಾಗಾಗಿ ಇವತ್ತು ಇಡೀ ಪ್ರಪಂಚ ಕನ್ನಡ ಸಿನಿಮಾ ರಂಗದ ಬಗ್ಗೆ ನೋಡ್ತಾ ಇದೆ, ಇಡೀ ಪ್ರಪಂಚ ಕನ್ನಡ ಸಿನಿಮಾವನ್ನು ಎತ್ತಿ ಹಿಡಿದಿದೆ.
ಹ್ಞೂ
ಸೊ ಆ ಒಂದು ನಂಬಿಕೆ ನನಗಿದೆ. ಯಾಕೆಂದರೆ ಕನ್ನಡದ ಪ್ರೇಕ್ಷಕರನ್ನು ರಾಜ್ಕುಮಾರ್ ಅಂತವರಾಗಿರ್ಬೋದು, ಅಭಿಮಾನಿ ದೇವರುಗಳು ಅಂತ ಕರೆದಿದ್ದಾರೆ. ಸೊ ಆ ಥರದ ಪ್ರೇಕ್ಷಕರು ನಮಗೆ ದೇವರು, ಆ ದೇವರು ಸಮಾನ ಇರತಕ್ಕಂಥ ಪ್ರೇಕ್ಷಕರು ನಮ್ಮನ್ನು ಖಂಡಿತವಾಗಲೂ ಕೈ ಹಿಡಿದು ನಡೆಸ್ತಾರೆ ಅನ್ನೋ ನಂಬಿಕೆ ಇದೆ.
ನಾನು ನವೆಂಬರ್ 7ಕ್ಕೆ ಸಿನಿಮಾ ರಿಲೀಸ್ ಆಗ್ತಿದೆ. ಈ ರೋಣ ಸಿನಿಮಾನ ನಾನು ಅವತ್ತು ಫಸ್ಟ್ ಡೇನೆ ಹೋಗಿ ನೋಡಬೇಕು ಅಂದರೆ ಯಾಕೆ ನೋಡಬೇಕು ಡೈರೆಕ್ಟ್ರ್?
ಹೌದು ಮೇಡಮ್, ಅದೇ ಒಂದು ವರ್ಷಕ್ಕೆ 200-250 ಪಿಕ್ಚರ್ ಬರ್ತಾ ಇದ್ದಾವೆ.
ಹೌದು.
ಸೊ ಎಲ್ಲರೂ ಚೆನ್ನಾಗಿದೆ ಚೆನ್ನಾಗಿದೆ, ಈ ಥರ ಮಾಡಿದೆ, ಡಿಫ್ರೆಂಟಾಗಿ ಮಾಡಿದೆ ಅಂತ ಹೇಳ್ತಾರೆ. ಬಟ್ ಇಲ್ಲೇನು ಅಂತಂದ್ರೆ ನಮ್ಮ ಇದರಲ್ಲಿ ಇದು ಮಣ್ಣಿನ ಕತೆ, ಓಕೆನಾ?
ಹ್ಞೂ
ಅಲ್ಲಿ ಬರೋ ಕ್ಯಾರೆಕ್ಟರ್ಗಳು ನೀವಾಗಲಿ ನಿಮ್ಮೂರಲ್ಲಿ ನೋಡಿರ್ತೀರ, ನಾವು ನಮ್ಮೂರಲ್ಲಿ ನೋಡಿರ್ತೀವಿ. ಪ್ರತಿಯೊಂದು ಕ್ಯಾರೆಕ್ಟರ್ಗಳು ಕನೆಕ್ಟ್ ಆಗುತ್ತೆ.
ಹ್ಞೂ
ಇದು ಬೇರೆ ಯಾವುದೋ ಕತೆ ಅಲ್ಲ, ಮಣ್ಣಿನ ಕತೆ ಅಂದರೆ ನಮ್ಮಲ್ಲಿರೋ ಕತೆ.
ಹ್ಞೂ
ಪ್ರತಿಯೊಂದು ಕ್ಯಾರೆಕ್ಟ್ರು ಕನೆಕ್ಟ್ ಆಗುತ್ತೆ. ಫ್ರೆಂಡ್ಸ್ ಕ್ಯಾರೆಕ್ಟರ್ ಆಗಲಿ, ತಂದೆ ತಾಯಿ ಕ್ಯಾರೆಕ್ಟರ್ ಆಗಲಿ, ಸೊ ಎಲ್ಲದನ್ನು ನಮ್ಮ ರಿಲೇಟಬಲ್ ಆಗಿದೆ. ಸೊ ಹಾಗಾಗಿ ಅವರಿಗೆ ಹೊಸ ಟೀಮು, ಹೊಸ ತಂಡ, ಹೊಸ ಕಂಟೆಂಟ್ ಇದೆ.
ಹ್ಞೂ
ಅಂದ್ರೆ ಬೇರೆ ಥರ ಇದಿದೆ, ಅಂದರೆ ಒಂದೇ ಜನಕ್ಕೆ ಸೀಮಿತ ಇಲ್ಲ ಇಲ್ಲಿ.
ಹ್ಞೂ
ಇಲ್ಲಿ ಡ್ರಾಮಾ ಇದೆ, ಪೊಲಿಟಿಕಲ್ ಡ್ರಾಮಾ ಇದೆ, ಎಮೋಷನ್ ಇದೆ, ಆಮೇಲೆ ಸೈನ್ಸ್ ಬಗ್ಗೆ ಇದೆ.
ಹ್ಞೂ
ಬರೀ ದೇವಿ ಬಗ್ಗೆ ಒಂದಲ್ಲ, ಸೈನ್ಸ್ ಬಗ್ಗೆನೂ ಇದೆ ಇದರಲ್ಲಿ.
ಹ್ಞೂ ಸೂಪರ್.
ಎಲ್ಲ ಪ್ರತಿಯೊಂದು
ನಾವು ಕೊಟ್ಟ ಕಾಸಿಗೆ ಏನೂ ಮೋಸ ಇಲ್ಲ.
ಮೋಸ ಇಲ್ಲ ಮೇಡಮ್. 100% ಸಿನಿಮಾ ಒಳಗಡೆ ಬಂದರೆ ಜನರು ಯಾವತ್ತು ಅಂದ್ರೆ ಟಾಕೀಸ್ ಒಳಗಡೆ ಬಂದಮೇಲೆ ಯಾವುದೋ ಪಿಕ್ಚರ್ ಬಂದಿರೋ ಸೂಪರ್ ಆಗಿದೆ ಅಂತಲೇ ಹೇಳ್ತಾರೆ.
ಹಾಂ ಹಾಂ
ಆ ಥರ ಇದೆ.
ಓ, ಯಾರು ಸ್ಫೂರ್ತಿ ಸರ್ ನಿಮಗೆ ಡೈರೆಕ್ಟರ್ ಅಂತ ಬಂದಾಗ?
ಮೇಡಮ್, ನಮ್ಮದು ಕನ್ನಡದಲ್ಲಿ ಉಪೇಂದ್ರ ಸರ್, ಆಮೇಲೆ ಪೂರಿ ಜಗನ್ನಾಥ್ ಸರ್, ಇಬ್ಬರು ನಮಗೆ ಇನ್ಸ್ಪಿರೇಷನ್ 100% ಮೇಡಮ್.
ಹಾಂ, ಓಕೆ, ಅವರಿಂದ ನೀವು ಡೈರೆಕ್ಟರ್ ಆದರೆ. ಸರ್, ನೀವು ಜನರನ್ನ ಥಿಯೇಟ್ರಿಗೆ ಕರೆಯೋದಾದರೆ ಹೇಗೆ ಕರಿತೀರಾ ಸರ್?
ಕಲೆಯನ್ನೇ ದೇವರಾಗಿ, ನನ್ನ ಟ್ಯಾಗ್ಲೈನೇ ರಂಗಭೂಮಿ ನನ್ನ ಉಸಿರು ಅಂತ.
ಸೂಪರ್.
ಸೊ ನಮಗೆ ಕಲಾವಿದರಾಗಿ ಬದುಕೋದೇ ನಮ್ಮ ಜೀವನ. ಸೊ ನಮ್ಮ ಜವಾಬ್ದಾರಿಯನ್ನು ನಾವು ಕರೆಕ್ಟಾಗಿ ನಿಭಾಯಿಸಿದ್ದೀವಿ, ಸರಿಯಾದ ಸಿನಿಮಾವನ್ನು ಮಾಡಿದ್ದೀವಿ.
ಹ್ಮ್ ಹ್ಮ್
ಸೊ ನಿಮ್ಮ ಮಡ್ಲಿಗೆ ನಮ್ಮ ಮಗುವನ್ನು ಹಾಕ್ತಾ ಇದ್ದೀವಿ.
ಹ್ಮ್
ಸೊ ನವೆಂಬರ್ 7 ಅಂದರೆ ಎದೇಳೋಕೆ ಪ್ರಯತ್ನ ಪಡ್ತಾ ಇದ್ದೀವಿ, 7.
ಹೌದು.
ಸೊ ಅದಕ್ಕೆ ನಾನು ಪ್ರೇಕ್ಷಕರನ್ನ ಕೇಳ್ಕೊಳ್ಳೋದು ಅಂದರೆ ಬೇಗ ಎದ್ದು ಸಿನಿಮಾಗೆ ಬಂದು ನಮ್ಮ ಸಿನಿಮಾ ನೋಡಿ ನಮ್ಮನ್ನು ಆರೈಸಿ ಆರೈಸಿ ಅಂತ ಕೇಳ್ಕೊಳ್ತೀನಿ.
ಹ್ಮ್ Super sir. S, ನೀವು ಕರೀರಿ ಸರ್ ಥಿಯೇಟ್ರಿಗೆ ಜನನ, ಬನ್ನಿ ನಾವು ನೋಡಿ, ನೀವು ಕೊಟ್ಟಂಥ ಕಾಸಿಗೆ ಯಾವುದೇ ರೀತಿಯಲ್ಲಿ ಮೋಸ ಆಗೋದಿಲ್ಲ, ನಿಮ್ಮ ಪಕ್ಕಾ ಒಂದು ಮನೋರಂಜನೆ ಸಿಗುತ್ತೆ ಅಂತ ನಿಮ್ಮ ಕಡೆಯಿಂದ ಕರೆಯೋದಾದರೆ.
ನಮಸ್ಕಾರ. ನವೆಂಬರ್ 7ನೇ ತಾರೀಕು ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಹೊಸ ಟೀಮು, ಹೊಸ ಹೊಸ ತಂಡ, ಹೊಸ ಪ್ರಯತ್ನ ಮಾಡಿದ್ವಿ. ಎಲ್ಲರೂ ತಾವು ಬಂದು ನಿಮಗೆ ಮೋಸ ಆಗ್ತಿದ್ದಂಗೆ ನಾವು ಸಿನಿಮಾ ಮಾಡಿದ್ವಿ. ಬಂದ್ರೆ ಯಾವುದೇ ಕಾರಣಕ್ಕೂ ನಿಮಗೆ ಎಕ್ಸ್ಪೆಕ್ಟೇಷನ್ನ ಕಮ್ಮಿ ಮಾಡಲ್ಲ. ಬಂದಿರೋರಿಗೆ ಎಲ್ಲರೂ ಪ್ರತಿಯೊಬ್ಬರು ಖುಷಿಯಾಗಿ ಸಿನಿಮಾನ ನೋಡಿ ಖುಷಿಯಾಗಿ ಹೋಗ್ತೀರಾ ಅಂತ ನಾನು ಹೇಳ್ತೇನೆ.
ಎಸ್ ಸರ್, ನವೆಂಬರ್ 7ಕ್ಕೆ ರಿಲೀಸ್ ಆಗ್ತಾ ಇರುವಂಥ ರೋಣ ಸಿನಿಮಾನ ಕನ್ನಡಿಗರು ಜೊತೆ ಕನ್ನಡ ಸಿನಿಮಾಭಿಮಾನಿಗಳು ಅಪ್ಕೊಳ್ತಾರೆ, ಒಪ್ಕೊಳ್ತಾರೆ, ಪ್ರೀತಿ ಕೊಡ್ತಾರೆ ಅನ್ನೋ ಒಂದು ಭರವಸೆ ಖಂಡಿತ ನನಗಿದೆ. ಸೊ ನೀವಿಬ್ಬರಿಗೂ ಕೂಡ all the best sir.
Thank you.